ಆದರೂ ಕೂಡ ನಮ್ಮ ಮಲ್ಲಂ ಪೆಡದ ಸರ್ ಅವರು, ನಮ್ಮ ಗೋನಾಳ್ ಅವರು, ಮತ್ತು ನಮ್ಮ ಪೂಜಾರ್ ಅವರು, ಇವತ್ತು ಅನೇಕ ಹಿರಿಯರು ಇವತ್ತಿನ ದಿವಸ ಈ ಹೋರಾಟವನ್ನು ಜೀವಂತ ಇಟ್ಟು ಈ ಹೋರಾಟ ಯಶಸ್ವಿ ಆಗಬೇಕನ್ನೋದು ಮತ್ತು ಈ ಪರಿಸರ ಕೊಪ್ಪಳದ ಉಳಿಬೇಕನ್ನೋ ದೃಷ್ಟಿಯಿಂದ ಒಂದು ಏನು ಇವತ್ತು ಇಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡ್ರ, ನಿಜವಾಗ್ಲೂ ಕೂಡ ಇದು ಅತ್ಯಂತ ಅರ್ಥಪೂರ್ಣ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತು ಧರಣಿ ಸತ್ಯಾಗ್ರಹದ ಮೂಲಕ ಯಾವುದೇ ಕಾರಣಕ್ಕೂ ಕೂಡ ಕೊಪ್ಪಳದಲ್ಲಿ ಈ ಬಿ ಎಸ್ ಪಿ ಎಲ್ ಕಾರ್ಖಾನೆ ಪ್ರಾರಂಭವಾಗೋದನ್ನು ತಡಿಬೇಕು. ಇವತ್ತು ಏನಾಗೈತಿ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹೇಳ್ತಾರ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಹೇಳ್ತಾರ. ಇದು ದೊಡ್ಡ ತಪ್ಪು. ಯಾಕಂದ್ರೆ ನಾನು ಹೇಳೋದಿಷ್ಟೇ, ಇವತ್ತು ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ನೀವೇನು ಅನುಮತಿ ಕೊಟ್ಟಿರಿ ಪರಿಸರ ಇಲಾಖೆಯಿಂದ ಅದನ್ನ ರದ್ದು ಮಾಡ್ರಿ. ರಾಜ್ಯ ಸರ್ಕಾರ ಏನು ಇವತ್ತು ಐವತ್ನಾಲ್ಕು ಸಾವಿರ ಕೋಟಿ ಇನ್ವೆಸ್ಟ್ ಏನು ಈಗ ಹೂಡಿಕೆದಾರರ ಸಮಾವೇಶದಲ್ಲಿ ಬೆಂಗಳೂರಲ್ಲಿ ಸಮಾವೇಶ ನೀವೇನು ಒಪ್ಕೊಂಡ್ರೆ ಅದನ್ನು ರದ್ದು ಮಾಡ್ರಿ. ಇವತ್ತು ನಾನು ಹೇಳೋದಿಷ್ಟೇ, ನಮ್ಮ ಕೊಪ್ಪಳದ ಮುಂದಿನ ಜನಾಂಗ ಉಳಿಬೇಕಂದ್ರೆ ಈ ಪರಿಸರ ಉಳಿಲೇಬೇಕು. ಪರಿಸರ ಉಳಿಲ ಉಳಿದಿದ್ರೆ ಈ ಜನಾಂಗಕ್ಕಾಗಲಿ ಈ ಜನರಿಗಾಗಲಿ ಇಲ್ಲಿ ಭವಿಷ್ಯತ್ತಿಲ್ಲ. ಯಾಕಂದ್ರೆ ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಾಗತ್ತೆ. ಈಗ ನೌಕರಿ ಇದ್ದಾರಂದ್ರೆ ಧಾರವಾಡ, ಬೆಂಗಳೂರು ಅಲ್ಲಿ ಹೋಗ್ಬಿಡ್ತಾರೆ. ಬಟ್ ಈ ಪರ್ಮನೆಂಟ್ ಇದ್ದಾರೆ ಏನು ಪರಿಸ್ಥಿತಿ? ಈಗ ನೌಕರಿ ಇದ್ದಾರೆ ಬೆಂಗಳೂರಿಗೆ ಬಂದ್ರೆ ಮಂಗಳೂರಿಗೆ ಬಂದು ಕೆಲವೊಂದು ಶಿಫ್ಟ್ ಆಗಿಬಿಡ್ತಾರೆ. ಮಕ್ಕಳು ನೌಕರಿ ಹೋದ್ರು ಸಾಫ್ಟ್ವೇರ್, ಬಟ್ ಈ ದಾನಪ್ಪ ಕೌಲೂರು ಅಂತಾರು, ಈ ಮದನಿ ಸರ್, ನಾವೆಲ್ಲ ಮೂಲ ನಿವಾಸಿಗಳು. ನಾವೀಗ ನಾವು ಬಿಟ್ಟು ಹೋಗಕ್ಕೆ ಸಾಧ್ಯತೆಗಳಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ನಾನು ಮನವಿ ಮಾಡ್ಕೊಂತೀನಿ, ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಿಗೆ ಸೊ ಇವತ್ತು ನಾನು ಮನವಿ ಮಾಡ್ಕೊಂತೀನಿ, ದಯಮಾಡಿ ಇವತ್ತೇನು ತಾವು ಪರ ಅನುಮತಿಯನ್ನು ಕೊಟ್ಟಿರಿ, ಅನುಮತಿಯನ್ನು ರದ್ದುಗೊಳಿಸ್ರಿ. ಯಾವುದೇ ಕಾರಣಕ್ಕೂ ಕೊಪ್ಪಳದಲ್ಲಿ ಈ ಹಾಲವರ್ತಿ ಭಾಗದಲ್ಲಿ ಏನು ಇವತ್ತು ತಾವು ಮೊದಲು ಎಂ ಎಸ್ ಬಿ ಐತಿ, ಬಿ ಎಸ್ ಬಿ ಎಲ್ ಆಗೈತಿ, ಆ ಬಿ ಎಸ್ ಬಿ ಎಲ್ ಕಾರ್ಖಾನೆ ಪ್ರಾರಂಭವಾಗೋದನ್ನ ತಡೆಗಟ್ಟ್ರಿ ಮತ್ತು ಆ ಲೈಸೆನ್ಸನ್ನು ಕೂಡ ರದ್ದುಗೊಳಿಸಿ ಮುಂದಿನ ಒಂದು, ಯಾಕಂದ್ರೆ ಎಲ್ಲರಿಗೂ ತೊಂದರೆ ಐತೆ ಅದು. ಕೇವಲ ಪರಿಸರ ಮಾತ್ರ ಅಲ್ಲ, ನಮ್ಮ ಬದುಕು ಕೂಡ ಅದ್ರ ಮೇಲೆ ನಿಂತೈತಿ. ಯಾಕಂದ್ರೆ ಇವತ್ತು ನೋಡಿದ್ರಿ ಈ ಹಾಲವರ್ತಿ, ಆಮೇಲೆ ಈ ಚಿಕ್ಕ ಬಗನಾಳು, ಹಿರಿಯ ಬಗನಾಳು, ಆ ಗಿಣಿಗೇರಿ ಏನು ಪರಿಸ್ಥಿತಿ ನಿಮ್ಗೆ ನೋಡ್ತಾ ಇದ್ದೀರಿ. ಅದರಿಂದ ಕೇವಲ ರೋಗದ ಬರಲ್ಲ, ಒಂದು ಜನಾಂಗ ನಶಿಸಿ ಹೋಗ್ಬಿಡ್ತೈತಿ. ಸೊ ಆ ಕಾರಣಕ್ಕಾಗಿ ಈಗಾಗಲೇ ಅನೇಕ ವರದಿಗಳು ಕೊಟ್ಟ, ಸೈಂಟಿಫಿಕ್ ವೈಜ್ಞಾನಿಕವಾಗಿ ವರದಿ ಕೊಟ್ಟಾರ ಮತ್ತು ಅನೇಕ ಹೋರಾಟಗಳು ಕೂಡ ನಡೆದಾವು. ಮೊನ್ನೆ ಮುಖ್ಯಮಂತ್ರಿ ಅವರು ಬಂದಾಗ ಕೂಡ ನಾವೆಲ್ಲರೂ ಹೋಗಿ ಮನವಿ ಕೊಟ್ಟು ಬಂದೀವಿ. ಈಗ ಅದು ಕೇವಲ ತಾತ್ಕಾಲಿಕವಾಗಿ ಅದನ್ನು ಸ್ಥಗಿತಗೊಳಿಸ್ಯಾರ. ಆದ್ರೆ ಇವತ್ತು ಅವರು ಕೇಳಿದ್ರೆ ಇಲ್ರಿ, ಕೇಂದ್ರ ಸರ್ಕಾರ ಕೊಟ್ಟರೆ ನಾವೇ ನೋಡಕ್ರಿ ಅಂತ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರ. ಅವ್ರು ಹೇಳಿದ್ರೆ ಅಂತಾರ, ಏ ರಾಜ್ಯ ಸರ್ಕಾರದಾಗ ಐತಲ್ರಿ ಬೃಹತ್ ಕೈಗಾರಿಕೆ ಅವ್ರದ್ದೆಲ್ಲ ಖಾತೆ ಅದು ಅವ್ರು ಮಾಡಕಂತ ಹೇಳ್ತಾರ. ಅದಕ್ಕೆ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಹೇಳೋದು ಬೇಡ. ದಯಮಾಡಿ ಇಬ್ಬರು ಒಟ್ಟುಗೂಡಿ ನಮ್ಮ ಯಾವುದೇ ಕಾರಣಕ್ಕೂ ಕೊಪ್ಪಳದಲ್ಲಿ ಬಿ ಎಸ್ ಬಿ ಎಲ್ ಕಾರ್ಖಾನೆ ಆಗದಂತೆ ತಡೆಗಟ್ಟ್ರಿ. ನೋಡ್ರಿ, ಒಂದು ಐವತ್ನಾಲ್ಕು ಸಾವಿರ ಕೋಟಿನೋ ಒಂದು ಲಕ್ಷ ಕೋಟಿ ಇರಲಿ, ಅದನ್ನು ನಿಂದಿರಿಸೋದ್ರಿಂದ ಏನು ತೊಂದರೆ ಆಗಲ್ಲ. ಆದ್ರೆ ಇವತ್ತು ಲಕ್ಷಾಂತರ ಜನರು ಅದರಿಂದಾಗಿ ನಶಿಸಿ ಹೋಗ್ಬಿಡ್ತಾರೆ. ನಾವೆಲ್ಲ ಭಾಳ ತೊಂದರೆಗೊಳಗೆ ಬಿಡ್ತೀವಿ. ಈ ದಿಶೆಯಲ್ಲಿ ಇವತ್ತು ನಾವು ಹಿಂದಿನ ನಮ್ಮ ಗವಿಮಠದ ಅಭಿನವ ಗವಿಸಿದ್ಧ ಸ್ವಾಮಿಗಳು ಕೂಡ ಅದರಲ್ಲಿ ಭಾಗವಹಿಸಿದ್ರು, ಅನೇಕರು ಭಾಗವಹಿಸಿದ್ರು. ಅವ್ರ ನಂತರ ಹೇಳಕ್ ಹೋಗಲ್ಲ. ಆದ್ರೆ ಅದು ಅವರು ಅಜ್ಜರ ಅವತ್ತೇನು ಇಲ್ಲಿ ನಾವು ಗ್ರೌಂಡ್ ನಾಳೆಗೆ ತಾಲೂಕಾ ಗ್ರೌಂಡ್ ನಾಳೆಗೆ ಏನು ಹೇಳಿದ್ರು ಸಹ ಅಜ್ಜರು, ಆ ಮಾತು ಇನ್ನೂ ಏನೋ ಅದು ಪರಿಪೂರ್ಣ ಆಗಿಲ್ಲ. ಅವ್ರೇನು ಹೇಳಿದ್ರು ಅವತ್ತು, ನೀವು ಜನಪ್ರತಿನಿಧಿಗಳಾದವರು ನೀವು ಹೆಂಗ ಅದನ್ನ ಪರ್ಮಿಷನ್ ಕೊಟ್ಟಿರಿ ಹಂಗೆ ರದ್ದು ಮಾಡ್ಕೊಂಡು ನೀವು ನಿಮ್ಮ ಜವಾಬ್ದಾರಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅದು ಆಗಿಲ್ಲ. ಈಗ ಅದಕ್ಕೆ ನಾನು ಕೇಳಿದ ಮೊನ್ನೆ ಅಜ್ಜರಿಲ್ಲ, ಒಂದೇ ದಿವಸ ಮಂಗಳವಾರ ದಿವಸ ಅಷ್ಟೇ ಇವತ್ತು ಅವರು ಇರ್ತಿದ್ರು ಮೊದಲು, ಈಗ ಒಂದೇ ದಿವಸ ಹೊರಗೆ ಬರೋದು ಅಜ್ಜರು. ಮೊನ್ನೆ ನಾನು ಭಾಳ ಕೇಳಿದೆ, ನಾನು ಒಟ್ಟಕ್ಕೆ ಒಂದು ಎರಡು ಸಲ ಹೋಗಿದ್ದೆ, ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದೆ. ಅಜ್ಜರು ಭೇಟಿ ಕರೆಸಿ ಫೋನ್ ಮಾಡಿದ್ರು ಅವರು, ಭೇಟಿ ಹಾಕಂತ ಹೋಗಿದ್ದೆ. ಅವರು ಏನೋ ಒಂದು ಊಹಾಪೋಹ ನನಗೆ ಗೊತ್ತಿಲ್ಲ, ಏನು ನಡೀತದ ಸ ಖಚಿತ ಮಾಹಿತಿ ಇಲ್ಲ. ಅವರು ಇವತ್ತು ಅಜ್ಜರು ಏನೋ ಸ್ವಲ್ಪ ಅವ್ರಿಗೆ ಭಾಳ ನೋವಾಗೈತೆ ಮನಸ್ಸಿಗೆ ಅಂತ ನಾನು ಕೇಳ್ಬಿಟ್ಟಿನಿ. ಅದು ಎಷ್ಟು ಮಟ್ಟಿಗೆ ಸತ್ಯನೋ ಅದನ್ನು ನಾವೆಲ್ಲ ಇವತ್ತು ಹಿರಿಯರು ಚಿಂತನೆ ಮಾಡ್ಬೇಕಾಗೈತಿ. ಅದಕ್ಕೆ ನಾನು ಇವತ್ತು ಮಾನ್ಯ ಶಾಸಕಂತ ರಾಘವೇಂದ್ರ ಹಿಟ್ನಾಳ್ ಅವರು, ಮಾನ್ಯ ಸಂಸದರಂತ ರಾಜಶೇಖರ ಹಿಟ್ನಾಳ್ ಅವರು, ಶಿವರಾಜ್ ತಂಗಡಗಿ, ರಾಯರೆಡ್ಡಿ ಸಾಹೇಬರು, ಅಮರೇಗೌಡ ಬಯ್ಯಾಪುರು, ಕರಡಿ ಸಂಗಣ್ಣವರು ಎಲ್ಲರೂ ಕೂಡ ನಾವು ಮನವಿ ಮಾಡ್ಕೊಂತೀನಿ. ತಾವು ದಯಮಾಡಿ ಈ ಹೋರಾಟವನ್ನು ಅತ್ಯಂತ ಯಶಸ್ವಿ ಮಾಡ್ರಿ ಮತ್ತು ಆ ಕಾರ್ಖಾನೆ ಆಗೋದನ್ನು ತಾವು ಯಾವುದೇ ಕಾರಣಕ್ಕೂ ಅದನ್ನು ಸ್ಥಗಿತಗೊಳಿಸಿ ಒಂದು ಆದೇಶ ತಂದು ಈ ಕೊಪ್ಪಳದ ಜನತೆಯ ಒಂದು ಜೀವನವನ್ನು ತಾವು ಏನು ಮುಂದಿನ ಜನಾಂಗಕ್ಕೆ ಒಳ್ಳೆ ರೀತಿ ಆಗೋ ರೀತಿಯಲ್ಲಿ ಮತ್ತು ಪರಿಸರ ಉಳಿಯುವ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಂತ ಹೇಳ್ತಾರೆ. ಇನ್ನೊಂದು ಏನಂದ್ರೆ ಏನಾಗೈತ್ರಿ ಕಾರ್ಖಾನೆ ಅದು ಇವ್ರೇನು ಹೇಳ್ತಾರ, ಅನುಮತಿ ಕೊಟ್ಟಿರೋದು ಕೆಲವೇ ಇದು ಕೊಟ್ಟಾರ. ಇವರು ಬಿ ಎಸ್ ಎಲ್ ಏನು ಹೇಳ್ತಾರ, ಏ ಇಲ್ರಿ ನಾವು ಫುಲ್ ಸಿಕ್ಕತ್ತಂತ ಇವ್ರು ಹೇಳ್ತಾರ. ಆದ್ರೆ ಡಾಕ್ಯುಮೆಂಟ್ಸ್ ಇಲ್ಲ ನಮ್ಮ ಹತ್ರ ಯಾವ ಕ್ಲಿಯರ್ ಆಗಿ ಹೇಳಲಿಕ್ಕೆ. ಆದ್ರೆ ನಾನು ಎಲ್ಲೋ ಒಂದ್ ಕಡೆ ಪತ್ರಿಕೆ ನೋಡಿದ್ದೆ, ಸ್ವಲ್ಪ ಒಂದು ಏನು ಸಣ್ಣ ಪ್ರಮಾಣದಲ್ಲಿ ಅನುಮತಿ ಕೊಡೋದನ್ನ ಇವ್ರು ಪೂರ್ತಿ ಕೊಡೋದು ಅವ್ರು ಹೇಳ್ತಾರ. ಅದಕ್ಕೆ ಇವತ್ತು ಹಿಂದೆ ಈ ಕೆರೆ ಹೋರಾಟ ನಲವತ್ನಾಲ್ಕು ನಾವು ಗುರಾಳವರು ಎ ಸಿ ಅವ್ರ ಮುಂದೆ ಏನಾಯ್ತು, ಅದು ಉಪಲೋಕಾಯುಕ್ತರು ಬಂದಾಗ ನಮ್ಮ ಉಪಲೋಕಾಯುಕ್ತರು ಬಂದಿದ್ರು ಅವಾಗ ನಮ್ಮ ವಕೀಲ ಸಂಘ ಮತ್ತು ಇದಕ್ಕೆ ಬಂದ್ರು. ನಾವು ಗುಣಾಳವರು ಡಿ ಸಿ ಆಫೀಸ್ಗೆ ಮನೆ ಕೊಟ್ಟಿವಿ. ಮುಂದೆ ಅದು ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಆ ಬಸಾಪುರ ಈ ಹಾಲ್ವರ್ತಿ ಎಲ್ಲ ಜನರು ಕೂಡಿಸಿ ಒಂದು ದೊಡ್ಡ ಮೀಟಿಂಗ್ ಆಯಿತು. ಬೃಹತ್ ಮೀಟಿಂಗ್ ಆಗಿ ಅವ್ರೇನು ಹೇಳ್ತಾರ, ಏ ಸುಪ್ರೀಂ ಕೋರ್ಟ್ನಾಗು ಈ ನಲವತ್ನಾಲ್ಕು ಎಕರೆ ಐತೆ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗೈತ್ರಿ ಅವ್ರದ್ದು. ಆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ನಾಗ ಈ ಕೆರೆ ಬಗ್ಗೆ ಎಲ್ಲಿ ಇಲ್ಲ, ಸಪ್ರೇಟ್ ಐತ್ರಿ, ಸಪ್ರೇಟ್ ರಿಟ್ ಪಿಟಿಷನ್ ಆರ್ಡರ್ ಐತದ. ಈಗ ಅವ್ರು ಹೇಳ್ತಾರ ಇಲ್ರಿ ಸುಪ್ರೀಂ ಕೋರ್ಟ್ನಾಗ ಐತೆ ಅಂತಂದೇಳಿ ಅವ್ರು ಬಂದ ಡಿ ಸಿ ಅವರಿಗೂ ತಪ್ಪು ಮಾಹಿತಿ ಕೊಡ್ತಾರ, ಎ ಸಿ ಅವ್ರಿಗೆ ತಪ್ಪು ಮಾಹಿತಿ ಕೊಡ್ತಾರ. ಹಿಂಗಾಗಿ ಅವರು ಒಂದು ಅನೇಕ ಪ್ರಕರಣಗಳನ್ನು ನೋಡಿ ಎಮ್ ಎಸ್ ಪಿ ನಾವು ಕೆಲವು ಹಾಜರಾಗಿ ಪ್ರಕರಣದಾಗ ಅದಕ್ಕೆ ಇವತ್ತು ನಾನು ನಮ್ಮ ಅಲ್ಲಂ ಬಡದರು ಸರ್ ಏನಿವತ್ತು ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಧರಣಿ ಸತ್ಯಾಗ್ರಹ ಯಶಸ್ವಿಯಾಗಲಿ, ನಮ್ಮ ಜಿಲ್ಲಾ ವಕೀಲರ ಅಧ್ಯಕ್ಷನಾಗಿ ಇವತ್ತು ನಿಮ್ಗೆ ಏನು ಸಹಕಾರ ಬೇಕು ನಾವು ಎಲ್ಲರೂ ಸಹಕಾರ ಕೊಡಕ್ಕೆ ರೆಡಿ ಇದೀವಿ.
ಯಾವುದೇ ಕಾರಣಕ್ಕೂ ನಾವು ಹಿಂದೆ ಮುಂದೆ ನೋಡಲ್ಲ. ನೀವು ಯಾವ ಟೈಮಲ್ಲಿ ಕರೀರಿ, ನಮಗೇನ್ರಿ ನ್ಯಾಯದ ಕಾರ್ಯಕಲಾಪ ನಮ್ಗೆ ಸ್ವಲ್ಪ ಭಾಳ ತೊಂದರೆ ಆಗುತ್ತೆ. ಯಾಕಂದ್ರೆ ಅಲ್ಲಿ ಪ್ರಕರಣ ಜನರ ಒತ್ತಡ ಭಾಳ ಇರ್ತೈತಿ. ಅದಕ್ಕೆ ಮೊನ್ನೆ ಬೆಟ್ಟದ ಸರ್ ಬಾ ರಾತ್ರಿ ಫೋನ್ ಮಾತಾಡಿ ಸರ್ ಹತ್ರ ಭಾಳ ಮಾತಾಡಿ. ನಮ್ಮ ಮಂಜುನಾಥ್ ಗೊಂಡಬಾಳ್ ಅವರು, ನಮ್ಮ ಗುಣಾಲ್ ಅವರು ಭಾಳ ಫೋನ್ ಮಾಡಿದ್ರು. ನಾನು ಸ್ವಲ್ಪ ಬೇರೆ ಬೇರೆ ಕಾರಣ ನಮ್ಮ ನಿನ್ನೆ ಮೊನ್ನೆ ಉಪಲೋಕಾಯುಕ್ತರು ಬಂದಿದ್ರು, ನಮ್ಮ ಈಗಿನ ಸಾಹೇಬರು ಬಿ ಆರ್ ಎಫ್ ಸಾಹೇಬ್ರಿ. ಮೊನ್ನೆ ಒಂದು ನಮ್ದು ಒಂದು ಉದ್ಘಾಟನೆ ಇತ್ತು, ಕೋಟಿಂದ ಹೊಸ ಕೋಟಿಂದ ಅರವತ್ತು ಕೋಟಿ ಸ್ಯಾಂಕ್ಷನ್ ಆಗೈತಿ. ಅದಕ್ಕೆ ಹಿಂಗೆ ಬೇರೆ ಬೇರೆ ಕಾರಣಗಳು ನಾವು ಅಲ್ಲಿ ಇಲ್ಲಿ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ತಾವು ಏನು ತಪ್ಪಾಗಿ ಅರ್ಥೈಸ್ಕೊಳ್ಬಾರ್ರಿ. ನಾವು ಯಾವ ಥರ ಕರೀರಿ, ನೀವು ಕೊಪ್ಪಳದ ಯಾವುದೇ ಹೋರಾಟ ಇರಲಿ, ಮುಂದೆ ಹಿಂದೆ ತ್ರೀ ಸೆವೆಂಟಿ ಆದಾಗ ನಾವು ಸಕ್ಸಸ್ ಭಾಗವಹಿಸಿವಿ, ಜಿಲ್ಲಾದಾಗ ಭಾಗವಹಿಸಿವಿ. ಧೂಳು ಮುಕ್ತ ಹೋರಾಟ ಯಾವುದೇ ಅಲ್ಲಿ ಕರೀರಿ, ನಮ್ಮಷ್ಟು ನಾವು ದೊಡ್ಡರು ಅಂತ ಹೇಳಲ್ಲ, ನೀವು ಯಾವುದೇ ಅಲ್ಲಿ ಕರೀರಿ. ನಮ್ಮ ಸಾಹಿತಿಗಳು ಇವತ್ತು ಬಂದಾರ, ಎಲ್ಲ ಹೋರಾಟಗಳದಾರ, ಪ್ರತಿಯೊಬ್ಬರು ಹೋರಾಟಗಾರರು ಇವತ್ತು ಇವರೆಲ್ಲರ ಒಂದು ಏನಂದ್ರೆ ನಿಸ್ವಾರ್ಥ ಚಿಂತನೆ ಇದೆಯಲ್ಲ, ಇದು ಒಳ್ಳೆಯದು. ಈ ಬೆಳವಣಿಗೆ ಮುಂದುವರಲಿ. ಇದನ್ನು ಬೃಹತ್ ಹೋರಾಟ ಮತ್ತು ಬೃಹತ್ ಧರಣಿಯನ್ನಾಗಿ ನಾವೆಲ್ಲರೂ ಕೂಡ ಸಾರ್ವಜನಿಕರು ಕೈ ಜೋಡಿಸಿಗ್ಲಿ. ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿ ಇವತ್ತು ನಮ್ಮೆಲ್ಲ ವಕೀಲರು ಎಲ್ಲರೂ ಕೈ ಜೋಡಿಸ್ತಾರ, ನಾವು ನಿಮ್ಮ ಜೊತೆಗಿರ್ತೀವಿ. ನೀವು ದಯಮಾಡಿ ನಮ್ಮಿಂದ ಏನು ಆರ್ಥಿಕ ಸಹಾಯ ಆಗಬೇಕು ನಮ್ಮ ವಕೀಲರ ಸಂಘದಿಂದ ನಾವು ಕೊಡ್ತೀವಿ. ಮತ್ತು ಅದೇ ರೀತಿಯಾಗಿ ನಮಗೆ ಏನು ಇವತ್ತು ವಕೀಲರು ಧರಣಿ ಸತ್ಯಾಗ್ರಹ ವಕೀಲರು ಒಂಬತ್ತನೇ ತಾರೀಕು ಅಂತ ಹೇಳ್ಯಾರ. ನಾಳೆ ನಮ್ಮ ಕಾರ್ಯದರ್ಶಿಯವರು ನಮ್ಮ ಬಾಡಿಯವ್ರು ಕರೆದು ಅದನ್ನು ನಿಮಗೆ ತಿಳಿಸಿ ನಾವು ಒಂದು ದಿವಸ ಬಂದು ಕುದುರ್ತೀವಿ. ನಿಮ್ಮ ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಈ ಹೋರಾಟ ಯಶಸ್ವಿ ಆಗಲಿ. ನಾನು ಸ್ವಲ್ಪ ಧಾರವಾಡಕ್ಕೆ ಹೋಗ್ಬೇಕಾಯ್ತು, ಅರ್ಜೆಂಟ್ ಹೈಕೋರ್ಟ್ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗೌರವಂತರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕಣವಿ ಸರ್ ಅವರಿಗೆ ಧನ್ಯವಾದಗಳು.